Hello warriors, welcome to Nav Disha coaching class YouTube ಚಾನೆಲ್ಗೆ ಸ್ವಾಗತ ಎಲ್ಲರಿಗೂ. ಯಾರ್ಯಾರು ಜಾಯ್ನ್ ಆಗ್ತಾ ಇದ್ದೀರಾ? Final cut off S S C G D twenty twenty five final cut off ನಾನು ನಿನ್ನೆ ನಿಮಗೆ ವಿಡಿಯೋ ಮಾಡಿದ್ದೆ. ಸೊ ಸುಮಾರು ಗೂಗಲ್ ಫಾರ್ಮ್ ನಾನು ಲಿಂಕ್ ಕೊಟ್ಟಿದ್ನಿ, ಅದರಲ್ಲಿ ಎಷ್ಟು ಬ ತುಂಬ ಜನ, ಭಾಳಷ್ಟು ಹುಡುಗರು, ಓಕೆ, ಆಲ್ಮೋಸ್ಟ್ ಥೌಸಂಡ್ ಹುಡುಗರ ಹತ್ರ ರೆಸ್ಪಾನ್ಸ್ ಕೊಟ್ಟಿದ್ರು. ಸೊ ಅದರಿಂದ ನನಗೆ ಗೊತ್ತಾಯ್ತು ಕಿ ಹುಡುಗರು ಎಷ್ಟು ಕಾಯ್ತಾ ಇದ್ದಾರೆ, ಅವ್ರು ಎಷ್ಟು ಕನ್ಫ್ಯೂಷನ್ ಸ್ಟೇಟಲ್ಲಿ ಇದ್ದಾರೆ, ಎಷ್ಟು ಆ್ಯಂಗ್ಷಿಯಸ್ ಇದ್ದಾರೆ, ಓಕೆ, ತುಂಬಾ ಅವರು ಟೆನ್ಷನ್ ಬರ್ದಾಗಿದ್ದಾರೆ ಅಂತ ಗೊತ್ತಾಗುತ್ತಾ ಇದೆ. ಸೊ ಯಾಕಂದರೆ ತುಂಬಾ ರೆಸ್ಪಾನ್ಸ್ಗಳು ಬಂದಿದ್ದಾವೆ. ಸೊ ಅದರಿಂದ ನನಗೆ ಅಕ್ಯುರೇಟಾಗಿ ಒಂದು ಸ್ವಲ್ಪ ಫೈನಲ್ ಪ್ರೆಡಿಕ್ಟ್ ಮಾಡುವಷ್ಟು ನನಗೆ ಹೆಲ್ಪ್ ಆಯ್ತು ಅದರಿಂದ. ಸೊ ಇವತ್ತು ನಾನು ಫೈನಲ್ ಕಟ್ ಆಫ್ ತೊಗೊಂಡು ಬಂದಿದ್ದೀನಿ. ಇದನ್ನು ಹೇಳಲಾಕಿ ಎಕ್ಸಾಕ್ಟ್ಲಿ ಇದೇ ಇರುತ್ತೆ ಅನ್ಕಸಿಂದ, because ಈ ನನ್ನ ಚಾನೆಲ್ ಸಂಪೂರ್ಣವಾಗಿ ಎಲ್ಲ ಸ್ಟೂಡೆಂಟ್ಸ್, ಪ್ರತಿಯೊಂದು ಸ್ಟೂಡೆಂಟ್ಸ್ಗೂ ರೀಚ್ ಆಗಿದೆ ಅನ್ಕೋತೀನಿ, ಹೇಳಕ್ಕೆ ಸಾಧ್ಯ ಇಲ್ಲ. ಸೊ ಸುಮಾರು ಜನ ಹುಡುಗರು ಇನ್ನೂ ರೀಚ್ ಆಗಿರೋಲ್ಲ, ತುಂಬ ಜನ ಹುಡುಗರು ರೆಸ್ಪಾನ್ಸ್ಗಳು ತುಂಬಿಲ್ಲ. ಸೊ ಭಾಳ ಜನ ಹುಡುಗರು ಆಲ್ರೆಡಿ ಅವ್ರಿಗೆ ಸೇಫ್ ಆಗಿರ್ತಾರೆ ಅನ್ಕೊಂಡಿರ್ತಾರೆ. ಯಾಕಂದರೆ ನನ್ನ ರೆಸ್ಪಾನ್ಸಲ್ಲೇ ನಾನು ಹುಡುಗರು ನೋಡಿದ್ದೆ, ಅರೌಂಡ್ ಒನ್ ಥರ್ಟಿ ಫೈವ್ ತನಕನೂ ಸ್ಕೋರ್ಗಳು ಆ್ಯಡ್ ಮಾಡಿದ್ದಾರೆ, one twenty seven, one thirty ಈ ಥರ ಸ್ಕೋರ್ಗಳು ನಂಗೆ ಸಿಕ್ಕಿದ್ದಾವೆ. ಸೊ ಮೇನ್ ಶಾಕಿಂಗ್ ನ್ಯೂಸ್ ನನಗೆ ಇವತ್ತು ಏನು ಸಿಕ್ಕಿರೋದಂದರೆ, ಆ್ಯಕ್ಚುಲಿ ಹುಡುಗರ ಸ್ಕೋರು ರೆಸ್ಪಾನ್ಸಲ್ಲಿ ಕೊಟ್ಟಿರುವಂಥ ಸ್ಕೋರ್ಗಳು ಆಲ್ಮೋಸ್ಟ್ ಎಲ್ಲ ಹುಡುಗರದು ಒಳ್ಳೆ ಆ್ಯಾವ್ರೇಜ್ ಇದೆ. Almost seventy seven, eighty, eighty plus, ninety, eighty seven, ninety plus. So score, average score ಒಂದು ಸ್ವಲ್ಪ ಹೈ ಸ್ಕೋರ್ ಇದ್ದವರೇ ನಂಗೆ ರೆಸ್ಪಾನ್ಸ್ಗಳು ಸಿಕ್ಕಿದಾವ ಅಂತ ಹೇಳ್ತೀನಿ. ಸೊ ಅದ್ರಗೋಸ್ಕರ ನಂದು ಆ್ಯಾವ್ರೇಜ್ ಪ್ರಕಾರ ಏನಿದೆ ಅಲ್ಲ, ನಾನು ಎಲ್ಲ ಟೋಟಲ್ ಆಗಿ ಇಡೀ ಕರ್ನಾಟಕದ ಆ್ಯಾವ್ರೇಜ್ ನೋಡಿದರೆ, ಅವ್ರ ರೆಸ್ಪಾನ್ಸ್ ನೋಡಿದರೆ, ಇಲ್ಲಾಂದರೆ ಅವ್ರ ಎಕ್ಸಾಕ್ಟ್ ಮಾರ್ಕ್ಸ್ಗಳು ಇನ್ಕ್ಲೂಡ್ ಮಾಡಿದರೆ, ನನ್ನ ಕಟ್ ಆಫ್ಗಿಂತನೂ ಒಂದು ಸ್ವಲ್ಪ ಕಟ್ ಆಫ್ ಕಡಿಮೆ ಆಗೋ ಚಾನ್ಸಸ್ ಇದ್ದಾವೆ. ಓಕೆ, ಕಡಿಮೆ ಆಗೋ ಚಾನ್ಸಸ್ ಇದ್ದಾವೆ. ಇನ್ ಕೇಸ್ ನನ್ನ ಚಾನೆಲ್ ಎಲ್ಲರಿಗೂ ರೀಚ್ ಆಗಿಲ್ಲ ಅನ್ಕಸಿನಿ ಹೇಳ್ಕೊತೀನಿ ನಾನು. ಸೊ ಅದ್ರಗೋಸ್ಕರ ಕಡಿಮೆ ಆಗೋ ಚಾನ್ಸಸ್ ತುಂಬಾ ಇದೆ, ಡೆಫಿನೆಟ್ಲಿ ಕಡಿಮೆ ಆಗುತ್ತೆ. ಸೊ ನಂದೇನು ಕಟ್ ಆಫ್ ಏನಿದೆ ಅಲ್ಲ, ನಾನು ಆ್ಯಾವ್ರೇಜ್ ಆಗಿ ಇಟ್ಟಿದ್ದೀನಿ. ಸೊ ಇದರಿಂದ ಒಂದು ಎರಡು ಮಾರ್ಕ್ಸ್, ಮೂರು ಮಾರ್ಕ್ಸ್ ಮೇಲೆ ಕಡಿಮೆ ಆಗ್ಬೋದು, ಹೆಚ್ಚು ಕಡಿಮೆ ಆಗ್ಬೋದು. ಬಟ್ ನನ್ನ ನನಗೆ ಸಿಕ್ಕಿರುವಂಥ ಡಾಟಾದಿಂದ ನಿಮಗೊಂದು ಐಡಿಯಾ ಬರಬೇಕು. ಇದನ್ನೇ ಕಟ್ ಆಫ್ ಅನ್ಕಸಿನ ಅನ್ಕೋಬೇಡ್ರಿ. ಸೊ ಕಮೆಂಟಲ್ಲಿ ಶಿಸ್ತಾಗಿ ಸಿಟ್ಟಾಗಿ ನನ್ನ ಬೇಯಕ್ಕೆ ಹೋಗಬೇಡ್ರಿ. ಸೊ ಒಂದು ನನಗೆ ಸಿಕ್ಕಿರುವಂಥ ಡೇಟಾ ಪ್ರಕಾರ ಏನು ಕಟ್ ಆಫ್ ಇದೆ ಅನ್ಕಸಿನ್ ಸೊ ಅನಾಲಿಸಿಸ್ ಮಾಡಿ ಕಸಿಂದು ವಿತ್ ಪ್ರೂಫ್ ನಿನ್ನೆನೇ ಆಲ್ರೆಡಿ ನೀವು ನೋಡಿದ್ದೀವಿ ಡಾಟಾ, ಅದರದ್ದು ಗೂಗಲ್ ಫಾರ್ಮ್ ನಾನು ಲಿಂಕ್ ಮಾಡಿದ್ದೆ. ಅದರ ಸುಮಾರು ಹುಡುಗರು almost thousand one hundred plus ನನಗೆ ರೆಸ್ಪಾನ್ಸ್ಗಳು ಸಿಕ್ಕಿದ್ದಾವೆ. Thank you very much. ಈ channel Navadisha coaching class Belagavi, number one coaching class S S C R R B banking, ಅದರ ಯೂಟ್ಯೂಬ್ ಚಾನೆಲ್ ಇದೆ ನವದಿಶಾ ಕೋಚಿಂಗ್ ಕ್ಲಾಸ್ ಬೆಳಗಾವಿ ಅನ್ಕಸಿಂದ ಸಬ್ಸ್ಕ್ರೈಬ್ ಮಾಡಿರಿ ಎಲ್ಲರೂ. ಇನ್ನೂ ತನಕ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, S S C R R B banking ಎಲ್ಲ ಅಪ್ಡೇಟ್ಸ್ಗಳು ನಿಮ್ಗೆ ಕಂಟಿನ್ಯೂಸ್ಲಿ ಎವ್ರಿ ಡೇ ಸಿಗುತ್ತೆ. Okay, to the point and ಮತ್ತು ವೆರಿ ಕ್ವಾಂಟಿಟಿ ಕ್ವಾಲಿಟಿ ಅಂತ ನಾವು ಕಂಟೆಂಟ್ಗಳು ತೊಗೊಂಬರ್ತೀವಿ. ಇದಷ್ಟೇ ಅಲ್ಲ, S S C G D ಅವರು ಈ ವರ್ಷ ಯಾರು ಕೊಡ್ತಾ ಇದ್ದೀರಾ, ಗ್ಯಾರಂಟಿ ನಿಮ್ಮ ಸೆಲೆಕ್ಷನ್ ಬೇಕಿದೆ ಅಂದರೆ ಅಡ್ಮಿಷನ್ಸ್ ಓಪನ್ ಇದ್ದಾವೆ. ನಿಮಗೆ ನಾನು ಮ್ಯಾಕ್ಸಿಮಮ್ ಫಾರ್ಟಿ ಫೈವ್ ಡೇಸ್ ಸಾಕು, ಯಾವುದು exam S S C G D ನಿಮ್ದು ಎಲ್ಲ ಟಾಪಿಕ್ಗಳು ಪ್ರಿಪೇರ್ ಮಾಡಿಸೋ ಕೆಪಾಸಿಟಿ ನಮ್ಮದಿದೆ. ಗ್ಯಾರಂಟಿ ನಮ್ಮದು, ಗೆಲುವು ನಿಮ್ಮದು. ಸೊ ಅಡ್ಮಿಷನ್ಗೋಸ್ಕರ ಏನಾದರೂ ಮಾಹಿತಿ ಬೇಕಂದರೆ ಈ ನಂಬರ್ಗೆ ದಯವಿಟ್ಟು ಫೋನ್ ಹಚ್ಚಿರಿ, ಎಂಕ್ವೈರಿ ಸಿಗುತ್ತೆ. ಆಲ್ಮೋಸ್ಟ್ ಬಂದು ಕಸಿನ್ ವಿಸಿಟ್ ಮಾಡಿರಿ, ನಮ್ಮ ಕ್ಲಾಸಸ್ ನೋಡ್ರಿ, ಗೊತ್ತಾಗುತ್ತೆ ನಿಮಗೆ. So let start the analysis. Analysis start ಮಾಡೋಣ ಇವಾಗ, ಎಲ್ಲರೂ ಜಾಯ್ನ್ ಆಗಿರಿ. ಸೊ ಇವತ್ತು ಇನ್ನೊಂದು ಅಪ್ಡೇಟ್ ಏನಿದೆ ಅಂದರೆ, ಎಸ್ ಎಸ್ ಸಿ ಜಿ ಡಿದ ರಾಂಚಿದಿಂದ ನನಗೆ ಗೊತ್ತಿರುವಂಥ ನ್ಯೂಸ್ ಪ್ರಕಾರ ಏನು ಬಂದಿದೆ ಅಂದರೆ, ಅಲ್ಲಿ ಹುಡುಗರಿಗೆ ರಾಂಚಿದ ಒಂದು ಎ ಟಿ ಸಿ ಒಂದು ಟ್ರೈನಿಂಗ್ ಸೆಂಟ್ರಲ್ಲಿ, ಆ ಸೆಂಟರ್ದಲ್ಲಿ ಮತ್ತೆ ಡಿ ಎಮ್ ಇಗೋಸ್ಕರ ಕರೆದಿದ್ದಾರೆ. ಓಕೆ, ಡಿಟೇಲ್ ಮೆಡಿಕಲ್ ಎಕ್ಸಾಮಿನೇಷನ್ಗೋಸ್ಕರ ಯಾರ್ಯಾರ್ದು ಆಗಿದೆ, ಫಿಟ್ ಆಗಲಿ ಅನ್ಫಿಟ್ ಆಗಲಿ, ಎಲ್ಲ ಹುಡುಗರದ್ದು ಮತ್ತೆ ರಾಂಚಿದಲ್ಲಿ ಟೆಸ್ಟ್ ಮಾಡೋರಿದ್ದಾರೆ, ಮತ್ತೆ ಮೆಡಿಕಲ್ it conduct ಮಾಡ್ತಾ ಇದ್ದಾರೆ. ಆ ಮೆಡಿಕಲ್ ಏನಿದೆ ಅಲ್ಲ, ಈಗ ಇಪ್ಪತ್ತೆರಡನೇ ತಾರೀಕಿನಿಂದ ಸ್ಟಾರ್ಟ್ ಆಗ್ತಾ ಇದೆ. ಸೊ ಮೇ ಬಿ ರಿಸಲ್ಟ್ ಹೇಳಕ್ ಬರಂಗಿಲ್ಲ, ಅದನ್ನು ಅವ್ರು ಕನ್ಸಿಡರ್ ಮಾಡ್ತಾರೋ ಎಷ್ಟು ಖರೆ ಇದೆ ಅಂತ ಗೊತ್ತಿಲ್ಲ. ಹುಡುಗರ್ದು ಪ್ರೊಸೀಜರ್ ಮಾತ್ರ ಜಲ್ದಿ ಆಗುತ್ತೆ. ಸೊ ನಾವು ವೇಟ್ ಮಾಡ್ತಾ ಇದ್ದೀವಿ, ರಿಸಲ್ಟ್ ಡೆಫಿನೆಟ್ಲಿ ಬಂದೇ ಬರುತ್ತೆ. ಸೊ ಇನ್ ಕೇಸ್ ಇವಾಗ ಎರಡು ದಿವಸ ಬರಲಿಲ್ಲ ಅಂದರೆ ಡೆಫಿನೆಟ್ಲಿ ಅನ್ಕೋರಿ ನೀವು ಇಪ್ಪತ್ತೆರಡನೇ ತಾರೀಕು ನಂತರ ಬರೋದು. ಯಾಕಂದರೆ ಅವ್ರದ್ದೊಂದು ಡಿ ಎಮ್ ಇ ಮತ್ತೆ ಕರೆದಿದ್ದಾರೆ ಅವರು, ಅದು ಮತ್ತೆ ಪ್ರೊಸೆಸ್ ಆದ ನಂತರ ಕಂಪ್ ಕಂಪ್ಲೀಟ್ ಆಗಿ ಇಡೀ ಆಲ್ ಇಂಡಿಯಾದಾಗ ಪ್ರೊಸೆಸ್ ಕಂಪ್ಲೀಟ್ ಆದ ನಂತರ ಅವ್ರು ರಿಸಲ್ಟ್ ಕೊಡ್ಬೋದು. ಸೊ ಅದು ಏನು ಕಾರಣಕ್ಕೋಸ್ಕರ ಅವ್ರು ಡಿ ಎಮ್ ಇ ಮತ್ತೆ ಮೆಡಿಕಲ್ಗೋಸ್ಕರ ಮತ್ತೊಮ್ಮೆ ಮಾಡ್ತಾ ಇದ್ದಾರೆ ಅವರು. ಪ್ರತಿಯೊಬ್ಬರು ಹುಡುಗರ್ದು ಪಾಸ್ ಇರಲಿ ಫೇಲ್ ಇರಲಿ ಮತ್ತೆ ಬಂದ್ ಕಸಿನ ಮೆಡಿಕಲ್ ತಗೋಬೇಕನ್ಕಸಿಂದ ಸಿ ಆರ್ ಪಿ ಎಫ್ದವರು ಹೇಳಿದ್ದಾರೆ. ಫೈನ್. ಸೊ ಅದರಿಂದ ಇಪ್ಪತ್ತೆರಡನೇ ತಾರೀಕು ಅವ್ರ ಡೇಟ್ಸ್ಗಳು ಬಂದಿದ್ದಾವೆ. ಸೊ ನೋಡ್ರಿ, ಇವಾಗ ಎಸ್ ಎಸ್ ಸಿ ಜಿ ಡಿದು ಒಂದು ನಾವು ಹಿಸ್ಟ್ರಿ ನೋಡಿದರೆ ಟೂ ತೌಸಂಡ್ ಟ್ವೆಂಟಿ ಫೋರ್ದಲ್ಲಿ ಏನಾಗಿತ್ತು ಬದಲಾವಣೆ, ಡೈರೆಕ್ಟ್ ಫಿಸಿಕಲ್ ಆಗಿತ್ತು. ಫಿಸಿಕಲ್ ಆದ ನಂತರ ಡೈರೆಕ್ಟ್ ಮೆರಿಟ್ ಲಿಸ್ಟ್ ತೆಗೆದಿದ್ರು. ಓಕೆ, ಸೊ ಈ ವರ್ಷ ಏನಾಗಿದೆ, ಫಿಸಿಕಲ್ದಲ್ಲಿ ಒಂದು ಕಟ್ ಆಫ್ ಇದೆ, ಮೆಡಿಕಲ್ದಲ್ಲಿ ಒಂದು ಕಟ್ ಆಫ್ ಇದೆ, ಫೈನಲ್ ಕಟ್ ಆಫ್ ಇನ್ನೇನಾಗುತ್ತೆ ಅದರ ಅನಾಲಿಸಿಸ್ ನಾನು ಹೇಳ್ತಾ ಇದ್ದೀನಿ. ಫೈನ್. ಸೊ ಇವಾಗ ಟೂ ತೌಸಂಡ್ ಟ್ವೆಂಟಿ ಫೋರ್ದಲ್ಲಿ ಆ ಥರ ಇರಲಿಲ್ಲ, ಫಿಸಿಕಲ್ ಏನು ಕಟ್ ಆಫ್ ಇದೆ ಅದಾದ ನಂತರ ಡೈರೆಕ್ಟಾಗಿ medical cut off. So twenty twenty ಫೋರ್ದಲ್ಲಿ ನಿಮಗೆ ಮ್ಯಾಕ್ಸಿಮಮ್ ಕಟ್ ಆಫ್ ಎಲ್ಲ ಹುಡುಗರು ಗೊತ್ತಿರ್ಬೋದು ಇದು. ಸೊ ಯಾರ್ಯಾರು ಫುಲ್ ಸೀರಿಯಸ್ ಆಸ್ಪಿರೆಂಟ್ಸ್ ಇದ್ದಾರೆ ಅವ್ರು ಆಲ್ರೆಡಿ ಎಕ್ಸಾಮ್ ಬರೋಕ್ಕಿಂತ ಮುಂಚೆನೇ ಎಲ್ಲ ನೋಡ್ಕೊಂಡ್ಬಿಟ್ಟಿರ್ತಾರೆ, ಎಲ್ಲ ನಾಲೆಜ್ ಇರ್ತದೆ ಅವ್ರಿಗೆ. ಟಾರ್ಗೆಟ್ ಏನಿದೆ, ನನಗೆ ಎಷ್ಟು ಸ್ಕೋರ್ ಮಾಡಿದ್ರೆ ನನಗೆ ಯಾವ ಫೋರ್ಸ್ ಸಿಗುತ್ತೆ, ಸಿ ಆರ್ ಪಿ ಎಫ್ ಬೇಕು, ಬಿ ಎಸ್ ಎಫ್ ಬೇಕು, I T B P ಬೇಕು, ಸೊ ಎಸ್ ಎಸ್ ಬಿ ಬೇಕು, ನಿಮ್ಗೆ ಯಾವ್ದು ಬೇಕಂದ್ರೆ ಅದೇ ಪ್ರಕಾರ ತಯಾರಿ ಮಾಡ್ತಿರ್ತಾರೆ. ಸೊ ಲಾಸ್ಟ್ ಇಯರ್ ಪ್ರಕಾರ ನಾನು ವೇಕೆನ್ಸಿ ನಾನು ಅನಾಲಿಸಿಸ್ ಮಾಡಿ ತಂದಿರೋದು ಮ್ಯಾಕ್ಸಿಮಮ್ ಕಟ್ ಆಫ್ ಯಾವ ಥರ ಹೋಗುತ್ತೆ, ಆಲ್ಮೋಸ್ಟ್ ಎಲ್ಲರೂ ಆಯ್ಕೆ ಪಡೋದು ಯಾವುದು? C I S F. C I S ಎಫ್ದು maximum cut off ಹೋಗಿತ್ತು. ಸಿ ಐ ಎಸ್ ಎಫ್ದು ಮತ್ತು ಎಸ್ ಎಸ್ ಬಿದು ಸೊ ಸೇಮ್, ಆಲ್ಮೋಸ್ಟ್ ಸೇಮ್ ಹೋಗಿತ್ತು. Maximum C I S F ಬೇಕಂದಿದ್ದು ಬೇಕಿತ್ತಂದ್ರೆ one thirteen marks ಬಂದವ್ರಿಗೆ ಎಲ್ಲರಿಗೂ ಸಿ ಐ ಎಸ್ ಎಫ್ ಸಿಕ್ಕಿದೆ. This is maximum. Minimum ಅಂದರೆ ಫೈನಲ್ ಕಟ್ ಆಫ್, ನಿಮ್ಮ ಜಾಬ್ ಸಿಕ್ಕೇ ಸಿಗುತ್ತೆ ಅಂದರೆ ಅನ್ರಿಸರ್ವ್ಡ್ದವ್ರಿಗೆ, you are ಕ್ಯಾಟಗರಿದವರು, ಜನರಲ್ ಕ್ಯಾಟಗರಿದವ್ರಿಗೆ ಹಂಡ್ರೆಡ್ ಪಾಯಿಂಟ್ ಟೂಕ್ಕಿಂತ ಜಾಸ್ತಿ ಇದ್ದವ್ರಿಗೆ ಡೆಫಿನೆಟ್ಲಿ ಜಾಬ್ ಸಿಕ್ಕೇ ಸಿಕ್ಕಿದೆ. ಯಾವ್ದು ಬೇಕಾದ್ರೆ ಇರಲಿ, C R P F, C I S F, I T B P. ಲಾಸ್ಟಲ್ಲಿ ಬಂದಿರೋದು ಮಿನಿಮಮ್ ಕಟ್ ಆಫ್ ಹೋಗಿರೋದು I T B ಪಿಯಲ್ಲಿ. ಸೊ ನಿಮಗೆ ಜಾಬ್ ಅಟ್ಲೀಸ್ಟ್ ಬೇಕಾಗಿರೋದು ಅಂಥವ್ರು ಈ ಕಟ್ ಆಫ್ ನೋಡ್ಬೇಕು ನೀವು. ಓಕೆ, ಜನರಲ್ದವ್ರು ಹಂಡ್ರೆಡ್ ಪಾಯಿಂಟ್ ಟೂ ಐತಿ. ಅದೇ ನಿಮಗೆ ಮ್ಯಾಕ್ಸಿಮಮ್ ಒಳ್ಳೆ ಪೋಸ್ಟ್ ಬೇಕು, ಒಳ್ಳೆ ಫೋರ್ಸ್ ಬೇಕು, ಸಿ ಐ ಎಸ್ ಎಫ್ದಲ್ಲಿ ಬೇಕಂದರೆ ಒನ್ ಥರ್ಟೀನ್ ಹೋಗಿತ್ತು. ಫೈನ್. ಸೊ ಅದೇ ಥರ ಒ ಬಿ ಸಿದಾಗ ಮಿನಿಮಮ್ ನಿಮಗೆ ನೈಂಟಿ ಫೋರ್ ಬಂದಿತ್ತಂದರೆ ಜಾಬ್ ಸಿಕ್ಬಿಟ್ಟಿತ್ತು ಅವ್ರಿಗೆ. ಟೂ ತೌಸಂಡ್ ಟ್ವೆಂಟಿ ಫೋರ್ದವ್ರಿಗೆ ಮ್ಯಾಕ್ಸಿಮಮ್ ಚಲೋ ಮಾರ್ಕ್ಸ್, ಒಳ್ಳೆ ಮಾರ್ಕ್ಸ್ ಬೇಕಂದರೆ ಹಂಡ್ರೆಡ್ ಆ್ಯಂಡ್ ಟು. ಅದೇ ಥರ ಏಯ್ಟಿ ಏಯ್ಟ್, ಇಲ್ಲಿ ನೈಂಟಿ ನೈನ್. ನೋಡ್ರಿ ಇಲ್ಲಿ ಏಯ್ಟಿ ಏಯ್ಟ್ ಇದ್ದದ್ದು ನೈಂಟಿ ನೈನ್, ಹಂಡ್ರೆಡ್ ಅಂದರೆ ಒಂದು ಟೆನ್ ಮಾರ್ಕ್ಸ್, ಟೆನ್ ಮಾರ್ಕ್ಸ್ ಅಂತ ವ್ಯತ್ಯಾಸ ಇದೆ. ಇಷ್ಟು ಬಂದರೆ ಸಾಕಿತ್ತು, ಅವ್ರಿಗೆ ಜಾಬ್ ಸಿಕ್ಬಿಟ್ಟಿದೆ. ನೈಂಟಿ ನೈನ್ ನಿಮಗೆ ಒಳ್ಳೇದು ಮಾರ್ಕ್ಸ್ ಬೇಕು, ಸಿ ಐ ಎಸ್ ಎಫ್ ಬೇಕಂದರೆ ನೀವು ಮಿನಿಮಮ್ ಕಟ್ ಆಫ್ಗಿಂತಾನು ಅಟ್ಲೀಸ್ಟ್ ಟೆನ್ ಮಾರ್ಕ್ಸ್ ಜಾಸ್ತಿ ಇರಬೇಕು. ಇಲ್ಲಿ ನೋಡ್ರಿ, ಹದಿಮೂರು ಮಾರ್ಕ್ಸ್ ಪ್ಲಸ್ ಇದೆ. ನಿಮಗೆ ಬೇಕಾಗಿರುವಂಥ ಫೋರ್ಸೇ ಬೇಕು, ಸಿ ಐ ಎಸ್ ಎಫ್ ಬೇಕಂದರೆ ಅಟ್ಲೀಸ್ಟ್ ಟೆನ್ ಮಾರ್ಕ್ಸ್ ಜಾಸ್ತಿ ಬೇಕು ಕಟ್ ಆಫ್ಗಿಂತನೂ. ಓಕೆ, ಸೊ ಇಲ್ಲಿ ninety eight, hundred and eight S ಟಿದವ್ರದ್ದು. S ಟಿದವ್ರದ್ದು ಮತ್ತು ಜನರಲ್ದವ್ರದ್ದು ಕಟ್ ಆಫ್ ಆಲ್ಮೋಸ್ಟ್ ಸೇಮ್ ಹೋಗ್ತಾ ಇದೆ. ಅಂದರೆ ಎಸ್ ಟಿದವ್ರದ್ದು ಬರೀ ಹೆಸರಿಗೋಸ್ಕರ ರಿಸರ್ವೇಷನ್ ಆಗಿಬಿಟ್ಟಿದೆ ಇವಾಗ. ಆ್ಯಕ್ಚುಲಿ ಕಟ್ ಆಫ್ ಅವ್ರದ್ದು ಕಾಂಪಿಟಿಷನ್ನು, ಜನರಲ್ದವ್ರ ಕಾಂಪಿಟಿಷನ್ನು ಎಲ್ಲ ಒಂದೇ ಆಗಿಬಿಟ್ಟಿದೆ. ಅವ್ರದ್ದು ನೋಡ್ರಿ, ಇ ಡಬ್ಲ್ಯೂ ಎಸ್ ನೋಡ್ರಿ, ಈ ಮೂರು ಕ್ಯಾಟಗರಿದಾಗ ಇವಾಗ ಏನು ಕಾಂಪಿಟಿಷನ್, ಏನು ವ್ಯತ್ಯಾಸ, ಡಿಫ್ರೆನ್ಸೇ ನೀವು ನೋಡಂಗಿಲ್ಲ. ಇನ್ನು ಬರ್ತಾ ಬರ್ತಾ ನೋಡ್ರಿ, ಇವಾಗ ಜನರಲ್ಗಿಂತನೂ ಜಾಸ್ತಿ ಕಟ್ ಆಫ್ ಹೋಗುತ್ತೈತೆ ಎಸ್ ಸಿ ಎಸ್ ಟಿದಾಗ. ಹೋಗಿದ್ರೇನು ಶಾಕ್ ಆಗಂಗಿಲ್ಲ ಅದ್ರಾಗ. ಡೆಫಿನೆಟ್ ಆಗಿ ಎಸ್ ಟಿದವ್ರದ್ದು ಏನಾಗ್ತಾ ಇದೆ ಇವಾಗ, ಜನರಲ್ನು ಮೀರಿಸ್ತಾ ಇದ್ದಾರೆ ಅವ್ರು. ಯಾಕಂದ್ರೆ ಒಂದು ಪೋಸ್ಟ್ ಕಡಿಮೆ ಇರುತ್ತೆ, ಕಾಂಪಿಟೇಟರ್ಸ್ ಜಾಸ್ತಿ ಇದ್ದಾರೆ ಎಸ್ ಟಿದಾಗ. ಓಕೆ, ಸೊ ನಾವು ಅದೇ ಥರ ನಮಗೆ ಅನ್ರಿಸರ್ವ್ಡ್ದಾಗೂ ಸೇಮ್ ಅದೇ ಬರುತ್ತೆ. ಸೊ ಅವ್ರು ಇದಕ್ಕೂ ಫೈಟ್ ಕೊಡ್ತಾ ಇದ್ದಾರೆ. ಅನ್ರಿಸರ್ವ್ಡ್ದವರು, ಜನರಲ್ದವರು ಒಂದೇ ಆಗ್ತಾ ಇದ್ದಾರೆ, ಎಸ್ ಟಿದವರು, ಇ ಡಬ್ಲ್ಯೂ ಎಸ್ದವರು ಮೂರು ಒಂದೇ ಪೋಸ್ಟ್ ಅನ್ಕೋಬೋದು. ಇನ್ನು ಬರ್ತಾ ಬರ್ತಾ ಮುಂದಿನ ವರ್ಷ ಆ ಥರ ನಾವು ಈ ವರ್ಷನೂ ನೋಡ್ಬೋದು. Okay, so this is the minimum ಎಷ್ಟು ಮಾರ್ಕ್ಸ್ ಬೇಕು ನಿಮಗೆ. ಓಕೆ, ನಿಮಗೆ ಬೇಕಾಗಿರುವಂಥ ಆರ್ಮಿ ಪೋ ಇದು ಪೋಸ್ಟ್ ಫೋರ್ಸ್ ಬೇಕಂದರೆ C I S F, C R P F ಯಾವ್ದು ಬೇಕಂದರೆ ಒಳ್ಳೆ ಮಾರ್ಕ್ಸ್ ಬೇಕಂದರೆ ಪ್ಲಸ್ ಟೆನ್, ಇದಕ್ಕಿಂತ ಒಂದು ಹತ್ತು ಹತ್ತು ಮಾರ್ಕ್ಸ್ ಜಾಸ್ತಿ ಇದ್ದರೆ ನಿಮಗೆ ಬೇಕಾಗಿರುವಂಥದ್ದು ಪೋಸ್ಟ್ ಸಿಗುತ್ತೆ. ಪೋಸ್ಟ್ ಅಂದರೆ ಏನು, ಯಾವ ಫೋರ್ಸ್ ಬೇಕು ನಿಮಗೆ. ಇದೇ ಆಗಿರೋದು ಎರಡು ಸಾವಿರದ ಇಪ್ಪತ್ನಾಲ್ಕದಲ್ಲಿ. ಫೈನ್. ಸೊ ಎರಡು ಸಾವಿರದ ಇಪ್ಪತ್ನಾಲ್ಕದಾಗ ಫಿಸಿಕಲ್ ಮತ್ತು ಫೈನಲ್ ಕಟ್ ಆಫ್ದಲ್ಲಿ ಏನೇನಾಗಿತ್ತು ನೋಡ್ರಿ. ಸೊ ಫಿ ಆ್ಯಕ್ಚುಲಿ ಏನಾಗಿದೆ, twenty twenty four cut off ನೋಡ್ರಿ ಇಲ್ಲಿ. ಒಂದು second. So this is not twenty twenty four, ಇದು ಟ್ವೆಂಟಿ ಟ್ವೆಂಟಿ ಫೈವ್ ಇದು. ಫೈನ್, ಟ್ವೆಂಟಿ ಟ್ವೆಂಟಿ ಫೈವ್ದು. ಎಸ್. ಸೊ ಇವಾಗ ಫಿಸಿಕಲ್ ಇವಾಗ ನೋಡ್ರಿ ಸದ್ಯಕ್ಕೆ ಏನಾಗಿದೆ actually, this is twenty twenty ಫೈವ್ದಲ್ಲಿ ಆಗಿರೋದು.
ಇವಾಗಿಂದ ಏನು ಪರಿಸ್ಥಿತಿ ಇದೆ ನೋಡ್ರಿ. ನಮಗೆ ಅನ್ರಿಸರ್ವ್ಡ್ದಲ್ಲಿ ಫೋರ್ ಸಿಕ್ಸ್ಟಿ ಸಿಕ್ಸ್ ವೇಕೆನ್ಸೀಸ್ ಇದ್ದಾವೆ. ಅನ್ರಿಸರ್ವ್ಡ್ದಲ್ಲಿ ಜನರಲ್ದಲ್ಲಿ four hundred and sixty six vacancies ಇದ್ದಾವೆ. E W S one seventeen, O B C three sixteen, S C one eighty eight, S T eighty two. ಫಿಸಿಕಲ್ದಾಗ cut off ಹೋಗಿ ಸೆವೆಂಟಿ ಫೋರ್ ಇತ್ತು, ಮೆಡಿಕಲಲ್ಲಿ ಹೋಗಿ ಸೆವೆಂಟಿ ಸೆವೆನ್ ಆಗಿತ್ತು. ಇಲ್ಲೇ ಅವ್ರು ಕಟ್ ಆಫ್ ಇನ್ಕ್ರೀಸ್ ಮಾಡಿಬಿಟ್ಟಿದ್ದಾರೆ ಆಲ್ರೆಡಿ. ಓಕೆ, ಇಲ್ಲೇ ಅವ್ರು ಏನು ಮಾಡಿದ್ದಾರೆ? ಕಟ್ ಆಫ್ ಇನ್ಕ್ರೀಸ್ ಮಾಡಿಬಿಟ್ಟಿದ್ದಾರೆ. ಅದಾದ ನಂತರ ಒಂದೇ ನಿಮಿಷ. ಓಕೆ, ಇಲ್ಲಿ number of candidates by mistake ತಪ್ಪಾಗಿದೆ. ನಂಬರ್ ಆಫ್ ಕ್ಯಾಂಡಿಡೇಟ್ಸ್ ಇಲ್ಲಿ ಏನಿದೆ ಅಲ್ಲ, nine thirty two, two thirty, two twenty four, six thirty two. Okay, ಬಿಟ್ಬಿಡ್ರಿ. So ಇವಾಗ ಇದನ್ನ ನೋಡಬೇಡ್ರಿ, ನಂಬರ್ ಆಫ್ ಕ್ಯಾಂಡಿಡೇಟ್ಸ್ ತಪ್ಪಿದೆ, ಇದನ್ನೇ ಸೇಮ್ ಇಲ್ಲಿ ಕಾಪಿ ಆಗಿಬಿಟ್ಟೈತಿ. ಸೊ ಇದು ಟೋಟಲ್ ವೇಕೆನ್ಸಿ ಅನ್ರಿಸರ್ವ್ಡ್ದಲ್ಲಿ ನಮ್ಗೆ ಫೋರ್ ಸಿಕ್ಸ್ಟಿ ಸಿಕ್ಸ್ ಇದೆ. ಮೆಡಿಕಲ್ ಕಟ್ ಆಫ್ ಹೋಗಿ ಸೆವೆಂಟಿ ಸೆವೆನ್ದಾಗ ನಿಂತಿದೆ. ಹಂಡ್ರೆಡ್ ಆ್ಯಂಡ್ ಸೆವೆಂಟೀನ್ ವೇಕೆನ್ಸಿ ಇದೆ, ಇಲ್ಲಿ ಸಿಕ್ಸ್ಟಿ ಫೈವ್ ಕಟ್ ಆಫ್ ಹೋಗಿ ನಿಂತಿದೆ. ಫಿಸಿಕಲ್ಲು ಸೇಮ್ ಇದೆ, ಮೆಡಿಕಲ್ಲು ಸೇಮ್ ಇದೆ. ಅಂದರೆ ಹುಡುಗರು ಅಷ್ಟಕ್ಕಷ್ಟೇ ಇದ್ದಾರೆ ಕರೆಕ್ಟಾಗಿ. ಓಕೆ, ಸೊ ಇಲ್ಲಿ ತ್ರೀ ಸಿಕ್ಸ್ಟೀನ್ ಇದೆ. ಇಲ್ಲಿ ಒಳ್ಳೆ ವೇಕೆನ್ಸಿ ಒ ಬಿ ಸಿದವ್ರದ್ದು ಮತ್ತು ಒ ಬಿ ಸಿದವ್ರದ್ದು ನನ್ನ ರೆಸ್ಪಾನ್ಸ್ ಶೀಟಲ್ಲಿ ನೋಡಿ ಪ್ರಕಾರ ನಾನು ಒ ಬಿ ಸಿದವ್ರು ಭಾಳ ಜನನ ಅಪ್ಲೈ ಮಾಡಿದ್ ನೋಡಿದ್ನಿ ಮತ್ತು ಒಳ್ಳೆ ಮಾರ್ಕ್ಸ್ ಇದ್ದಾವೆ. ಒ ಬಿ ಸಿದವ್ರದ್ದು ಒಳ್ಳೆ ಕಾಂಪಿಟಿಷನ್ ಇದೆ ಈ ಸರ್ತಿ. ಓಕೆ, ಅವ್ರದ್ದು ನೋಡ್ರಿ ಕಟ್ ಆಫ್ ಮೆಡಿಕಲ್ದಾಗ ಮೂರು ಮಾರ್ಕ್ಸ್, ಎರಡು ಮಾರ್ಕ್ಸ್ ಜಾಸ್ತಿ ಮಾಡಿದ್ದಾರೆ. ಇಲ್ಲಿ ಸೇಮ್ ಇದೆ ಕಟ್ ಆಫ್. ಇಲ್ಲಿ ನೋಡ್ರಿ ಎಸ್ ಟಿದಾಗ ಶಾಕಿಂಗ್ ಪ್ಲಸ್ ಟೆನ್. ಅಂದರೆ ಇಲ್ಲೇ ಗುರ್ತ ಮಾಡ್ಕೋಬೋದು ನಾವು, ಇವರು ಮೆಡಿಕಲ್ದಾಗೆ ಆಲ್ರೆಡಿ ಹತ್ತು ಮಾರ್ಕ್ಸ್ ಹೆಚ್ಚು ಮಾಡಿಬಿಟ್ಟು ಕಟ್ ಆಫ್ ಇಟ್ಕೊಂಡ್ಬಿಟ್ಟಿದ್ದಾರೆ. ಅಂದರೆ ಅವ್ರಿಗೆ ತುಂಬ ಜನ ಸಿಕ್ಕಿದ್ದಾರೆ. ಎಸ್ ಟಿದಲ್ಲಿ ಕಾಂಪಿಟಿಷನ್ ಜಾಸ್ತಿ ಇದೆ ಅಂತ ಮೆಡಿಕಲ್ದಾಗೆ ಅರ್ಧ ಹುಡುಗರು ಒಂದು ಸ್ವಲ್ಪ ತೆಗೆದುಬಿಟ್ಟಿದ್ದಾರೆ ಅವರು. ಸೊ ಅದ್ರಗೋಸ್ಕರ ಕಟ್ ಆಫ್ ಜಾಸ್ತಿ ಆಗಿದೆ. ಫೈನ್. ಸೊ ಇದು ಪ್ರಕಾರ ನಮ್ಮದು ಇವಾಗ ವೇಕೆನ್ಸಿ ಇರೋದು ಟ್ವೆಂಟಿ ಟ್ವೆಂಟಿ ಫೈವ್ದಲ್ಲಿ ಇಷ್ಟು ವೇಕೆನ್ಸಿ, ಇವಾಗ ಕಟ್ ಆಫ್ ಹೋಗಿ ನಿಂತಿರೋದು ಇದು. ಮೇಲ್ ಅಂತ ಇದ್ದೀನಿ, ಇಲ್ಲಿ ಫಿಮೇಲ್ ತಂದಿಲ್ಲ ನಾನು, ಮೇಲ್ದು ಇದು. ಫೈನ್. ಸೊ ಇವಾಗ ಅಲ್ಟಿಮೇಟ್ಲಿ ನಂದು ಅನಾಲಿಸಿಸ್, ನವದಿಶಾ ಕೋಚಿಂಗ್ ಕ್ಲಾಸ್ದವ್ರದ್ದು ಅನಾಲಿಸಿಸ್ ಪ್ರಕಾರ, okay, what is the cut off ನೋಡ್ರಿ ಇವಾಗ ಏನಾಗಿದೆ ಎಕ್ಸಾಕ್ಟ್ಲಿ. ಅವ್ರಿಗೆ ಬೇಕಾಗಿರೋದು four sixty six, almost double ತೊಗೊಂಡ್ಬಿಟ್ಟಿದ್ದಾರೆ ಅವರು. Four nine thirty two, right? Almost double candidates ಅದಾರ ಅವ್ರಿಗೆ. ಒನ್ ಇಷ್ಟು ಟೂ ರೇಷಿಯೋದಾಗ ಇದ್ದಾರೆ ಅವರು. ಓಕೆ, ಒನ್ ಇಷ್ಟು ಟೂ ರೇಷಿಯೋದಾಗ ಇದ್ದಾರೆ. ನೈನ್ ಥರ್ಟಿ ಟು ಇಷ್ಟು ಕ್ಯಾಂಡಿಡೇಟ್ಸ್ ಅವ್ರು ಸೆಲೆಕ್ಷನ್ ಮಾಡಿದ್ದಾರೆ. ಅವ್ರದ್ದು ಕಟ್ ಆಫ್ ಇರೋದು ಸೆವೆಂಟಿ ಸೆವೆನ್ ತನಕ. ಆದರೆ ಇವ್ರಿಗೆ ನೈನ್ ಥರ್ಟಿ ಟು ಕ್ಯಾಂಡಿಡೇಟ್ಸ್ ಬೇಕಾಗಿಲ್ಲ, ಆ ಥರ ಅರ್ಧ ಕ್ಯಾಂಡಿಡೇಟ್ಸ್ ಬೇಕು. ಅರ್ಧ ಕ್ಯಾಂಡಿಡೇಟ್ಸ್ ಬೇಕಂದರೆ ಅವ್ರದ್ದು ಕಟ್ ಆಫ್ದಲ್ಲಿ ನನಗೆ ನನ್ನ ಪ್ರಕಾರ ಏಯ್ಟಿ ಫೈವ್ ಕಟ್ ಆಫ್ಸ್ ಇತ್ತಂದರೆ ಇನಫ್, ನಿಮಗೆ ಡೆಫಿನೆಟ್ಲಿ ಇಲ್ಲಿ ಜಾಬ್ ಸಿಗುತ್ತೆ. ಏಯ್ಟಿ ಫೈವ್ ಕಟ್ ಆಫ್ ಇದೆ ಅಂದರೆ ನನ್ನ ಪ್ರಕಾರ ಅನಾಲಿಸಿಸ್ ನಾವು ಮಾಡಿರೋ ಅಂಥದ್ದು ತೌಸಂಡ್ ರೆಸ್ಪಾನ್ಸ್, ತೌಸಂಡ್ ಸ್ಟೂಡೆಂಟ್ಸ್ದಾಗಿಂದ ಡಾಟಾ ಕಲೆಕ್ಟ್ ಮಾಡಿ ನಾನು ನೋಡಿದ್ದೀನಿ. ನನ್ನ ಅನಾಲಿಸಿಸ್ಗಿಂತನೂ ಆ್ಯಾವರೇಜ್ ಆಗಿ ನಂದು ಇಷ್ಟು ಬಂದಿದೆ.
ಓಕೆ, ಸೊ ನಾನು ನನ್ಗೆ ಕೊಟ್ಟಿರೋ ಆ್ಯಾವ್ರೇಜ್ ಆ್ಯಕ್ಚುಲಿ ನನ್ನ ಪ್ರಕಾರ ಏಯ್ಟಿ ಏಯ್ಟ್ ಬಂದೈತಿ. ಅದನ್ನು ನಾನು ಮತ್ತೆ ಕಡಿಮೆ ಮಾಡಿದ್ದೀನಿ. ಯಾಕಂದರೆ ಇನ್ನೂ ಹುಡುಗರು ಜಾಸ್ತಿ ಆದಾಗ ಮಾರ್ಕ್ಸ್ ಕಡಿಮೆ ಆಗುತ್ತೆ, ಜಾಸ್ತಿ ಆಗಲ್ಲ. ಓಕೆ, ಆ್ಯಾವ್ರೇಜ್ ಮಾರ್ಕ್ಸ್ ಕಡಿಮೆ ಆಗುತ್ತೆ. Fine. So eighty five marks, so ಎರಡು ಮೂರು ಮಾರ್ಕ್ಸ್ ಹೆಚ್ಚು ಕಡಿಮೆ ಇರ್ಬೋದು, ಅದಕ್ಕಿಂತ ಜಾಸ್ತಿ ಇಲ್ಲ, ಅದಕ್ಕಿಂತ ಜಾಸ್ತಿ ಇಲ್ಲ ಅಂತ ಹೇಳ್ತೀನಿ. ಸೊ ಅನ್ರಿಸರ್ವ್ಡ್ ಇದ್ದವ್ರದ್ದು ಏಯ್ಟಿ ಫೈವ್ ಮಾರ್ಕ್ಸ್ ಇದೆ ಅಂದರೆ you are safe, hundred percent. ನೀವು ರೆಡಿ ಇಟ್ಕೋರಿ, ಸ್ವೀಟ್ಸ್ ರೆಡಿ ಇಡ್ರಿ. ಮತ್ತು ನಮ್ಮ ಚಾನೆಲ್ದಾಗ ನೀವು ಸಬ್ಸ್ಕ್ರೈಬ್ ಇವತ್ತು ಏನು ಮಾಡ್ರಿ, ಎಲ್ಲರೂ ಕಮೆಂಟ್ ಹಾಕ್ರಿ ಇವತ್ತು. ಓಕೆ, ಯಾರ್ಯಾರು ನನ್ನ ಕಟ್ ಆಫ್ಗಿಂತ ಜಾಸ್ತಿ ಬರ್ತಾ ಇದೆ ಇಲ್ಲಿ ಸ್ಕೋರು, ಮತ್ತು ಯಾವ್ದು ಕಟ್ ಆಫ್ ನಿಮಗೆ ಅನಿಸ್ತಾ ಇದೆ, ಭಾಳ ವೇರಿಯೇಷನ್ ಆಗ್ತಾ ಇದೆ, ನನಗೆ ಒಂದು ಸ್ವಲ್ಪ ಕಮೆಂಟ್ ಮಾಡಿ ಹೇಳ್ರಿ. ಫೈನ್. ಸೊ ಇದೇನು ಸೀರಿಯಸ್ ಆಗಿ ಇದನ್ನೇ ಹಂಡ್ರೆಡ್ ಪರ್ಸೆಂಟ್ ಟ್ರೂ ಅನ್ಕಸಿ ನಾನೇ ಅಂತ ಇಲ್ಲ, ಸೊ ನೀವು ಅಂತ ಅನ್ಕೋಬೇಡ್ರಿ. ಫೈನ್. ಸೊ ನನಗೆ ಕೊಟ್ಟಿರೋ ಅಂಥ ರಿಸರ್ಚ್ ಅನಾಲಿಸಿಸ್ ಮಾಡಿದ ನಂತರ ನನಗೆ ಸಿಕ್ಕಿರೋದಂಥ ಡಾಟಾ ಇದು. ಫೈನ್. ಇ ಡಬ್ಲ್ಯೂ ಎಸ್ದಾಗ ನೋಡ್ರಿ, same one thirty four two thirty four ಬರಬೇಕಾಗಿದ್ದು two twenty four ಹುಡುಗರು ಅದಾರೆ ಅವ್ರಿಗೆ. ಇವ್ರ ನೋಡ್ರಿ ಸಿಕ್ಸ್ಟಿ ಫೈವ್ ಇದ್ದದ್ದು maximum seventy seven cut off ನಿಲ್ತೈತಿ. Okay, seventy seven. ಯಾಕಂದರೆ ನಾನು ಇ ಡಬ್ಲ್ಯೂ ಎಸ್ದವ್ರ ಹುಡುಗರು ನೋಡಿದ್ದೀನಿ, ಸ್ಕೋರ್ ಈ ಸರ್ತಿ ಹುಡುಗರು ಆ್ಯಾವ್ರೇಜ್ ಸ್ಕೋರ್ ಜಾಸ್ತಿ ಇದೆ. ನೀವು ಅನ್ಕೋಬ್ಯಾಡ್ರಿ ಕಿ ಇಲ್ಲಿ ಕಟ್ ಆಫ್ ಇಷ್ಟಿದೆ ಅಂದರೆ ಅವ್ರು ಬೇಕಾಗಿರೋದು ಬರೀ ನೂರ ಹದಿನೇಳು ಜನ, ಎರಡು ನೂರ ಇಪ್ಪತ್ತೇಳದಾಗ ನೂರ ನೂರ ಹದಿನೇಳು ಜನ ಅಂದರೆ ಇನ್ನೂ ನೂರ ಹದಿನೇಳು ಜನ ಅವ್ರು ಹೊರಗೆ ತೆಗೆದು ಬಿಡ್ತಾರೆ. ಆ ಕಟ್ ಆಫ್ ನೋಡಿದರೆ ಬರೀ ನೂರ ಹದಿನೇಳು ಜನ ಅದ. ಅಟ್ಲೀಸ್ಟ್ ನೋಡ್ರಿ ನೀವು ಒಂದು ಸಿಕ್ಸ್ಟಿ ಫೈವ್ ಇದ್ದದ್ದು ಒಂದು ಸೆವೆಂಟಿ ಸೆವೆನ್ ಆಗೋಕ್ಕೆ ಚಾನ್ಸಸ್ ಇದೆ. ಯಾಕಂದರೆ ಭಾಳಷ್ಟು ಇ ಡಬ್ಲ್ಯೂ ಎಸ್ ಹುಡುಗರು, ನೂರು ಹುಡುಗರು ಸಿಗಂಗಿಲ್ಲ ನಿಮಗೆ ಏಯ್ಟಿ ಇದ್ದವರು, ನೂರು ಹುಡುಗರು ಸಿಗಂಗಿಲ್ಲ, ಇಲ್ಲ ಅಟ್ಲೀಸ್ಟ್ ಒಂದು ಏಯ್ಟಿ ಸಿಕ್ಸ್ಟಿ ಸೆವೆಂಟಿ ಹುಡುಗರು ಮಾತ್ರ ಸಿಕ್ಕೇ ಸಿಗ್ತಾರೆ ಏಯ್ಟಿ ಇದ್ದವರು. ಸೊ ಅದರಿಂದ ಕಟ್ ಆಫ್ ನಾನೇನು ಸೆವೆಂಟಿ ಸೆವೆನ್ ಇಟ್ಕೊಂಡಿದ್ದೀನಿ. ಯಾಕಂದರೆ ಕಟ್ ಆಫ್ ಇವರು ಸ್ಕೋರ್ ಹೈ ಸ್ಕೋರ್ ಇದ್ದವರು ನಿಮಗೆ ಸಿಕ್ಕೇ ಸಿಗ್ತಾರೆ. ಅದಾದ ನಂತರ ಒಮ್ಮಿಂದೊಮ್ಮೆ ಸ್ಕೋರ್ ಕಡಿಮೆ ಆಗಕ್ಕೆ ಹೋಗುತ್ತೆ, ಅದು ಭಾಳ ಕಡಿಮೆ ಜನ ಆಗ್ತಾರೆ. ಫೈನ್. ಸೊ ಅದಾದ ನಂತರ ಒ ಬಿ ಸಿದವ್ರದ್ದು ನೋಡ್ರಿ, ಒ ಬಿ ಸಿದವ್ರದ್ದು ಪೋಸ್ಟ್ ಜಾಸ್ತಿ ಇದ್ದಾವೆ, ಸೆವೆಂಟಿ ಒನ್ ಕಟ್ ಆಫ್ ಮೆಡಿಕಲ್ದಾಗ ನಿಂತಿದೆ, ನನಗೆ ಬಂದಿರೋದು ಇಲ್ಲಿ ಸೆವೆಂಟಿ ಸಿಕ್ಸ್. ಕಾಂಪಿಟೇಷನ್ ಬೇರೆ ಬೇರೆ ಇದೆ, ಎಲ್ಲ ಕ್ಯಾಟಗರಿದ ಕಾಂಪಿಟೇಷನ್ ಬೇರೆ ಬೇರೆ ಇದೆ. ಎಕ್ಸಾಕ್ಟ್ ನಿಮ್ಮ ಕಟ್ ಆಫ್ ಅನಾಲಿಸಿಸ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ನನ್ಗೆ ಸಿಕ್ಕಿರುವಂಥ ಡಾಟಾದಿಂದ ನಾನು ನಿಮ್ಗೆ ಇದು ಕಟ್ ಆಫ್ ಹೇಳ್ತಾ ಇರೋದು. ಸೊ ಅದ್ರ ಪ್ರಕಾರನೇ ವೇರಿ ಆಗ್ಬೋದು, ಜಾಸ್ತಿ ಏನಿದೆ ಅಲ್ಲ, ಚೇಂಜ್ ಆಗಂಗಿಲ್ಲ. ಫೈನ್. ಅದಾದ ನಂತರ ಎಸ್ ಸಿದವ್ರ ಕಟ್ ಆಫ್ ನೋಡ್ರಿ ಸೆವೆಂಟಿ ಟೂ ಆಗ್ತಾ ಇದೆ ಇಲ್ಲಿ, ಮತ್ತು ಎಸ್ ಟಿದವ್ರ ಕಟ್ ಆಫ್ ನನಗೆ ಏಯ್ಟಿ ಏಯ್ಟ್ ಆಗ್ತಾ ಇದೆ. ನನ್ನ ಪ್ರಕಾರ ನೋಡ್ರಿ ಇಲ್ಲಿ ಜನರಲ್ಗಿಂತನೂ ಜಾಸ್ತಿ ನನಗೆ ಎಸ್ ಟಿದವ್ರ ಕಟ್ ಆಫ್ ಬರ್ತಾ ಇದೆ. ಯಾಕಂದರೆ ಪೋಸ್ಟ್ ಕಡಿಮೆ ಇದೆ, ಕಾಂಪಿಟೇಷನ್ ಜಾಸ್ತಿ ಇದೆ, ಕಾಂಪಿಟೇಷನ್ ಜಾಸ್ತಿ ಇದೆ. ಇದು ಅಷ್ಟೇ ಅಲ್ಲ, ಎಷ್ಟೋ ಹುಡುಗರು ನಾನು ನೋಡಿದ್ದೀನಿ ಸ್ಕೋರ್ ಆಲ್ಮೋಸ್ಟ್ ನನ್ನ ಡಾಟಾದಲ್ಲೇ ಇದ್ದಿರೋ ಅಂಥ ಆಲ್ಮೋಸ್ಟ್ ಹಂಡ್ರೆಡ್ ಹುಡುಗರು eighty five eighty eight plus marks ಇದ್ದಾವೆ.
Eighty eight around sixty seventy ಹುಡುಗರು ನಾನು ನೋಡಿದ ಪ್ರಕಾರ ಸ್ಕೋರ್ ತುಂಬಾ ಹೈ ಇದ್ದಾವೆ. ನಾನು ಅದನ್ನೇ ಹೇಳ್ತಾ ಇರೋದು, ಹೈ ಸ್ಕೋರ್ ಇದ್ದವರು ಅವ್ರು ಬಂದುಬಿಡ್ತಾರೆ, ಇಷ್ಟರಲ್ಲಿ ಬಂದುಬಿಡ್ತಾರೆ, ಇಟ್ರೊಳಗೆ ಬಂದುಬಿಡ್ತಾರೆ. ಫೋರ್ ಸಿಕ್ಸ್ಟಿ ಸಿಕ್ಸ್ದಾಗಿರೋದಕ್ಕೋಸ್ಕರ ಏಯ್ಟಿ ಫೈವ್ಗಿಂತನೂ ಕಡಿಮೆ ಇದ್ದರೆ ಚಾನ್ಸ್ ಕಡಿಮೆ ಆಗುತ್ತೆ. ಯಾಕಂದರೆ ಸ್ಕೋರ್ ಚಲೋ ಇದ್ದವ್ರು ತುಂಬ ಜನ ಇದ್ದಾರೆ ಹುಡುಗರು. ಅದಕ್ಕೆ ಹೇಳ್ತಾ ಇರೋದು, ಇವಾಗ ನೀವು ಈ ಎಕ್ಸಾಮ್ ಬಿಟ್ಟಿದ್ರೇನು ಮುಂದಿನ ಈಗ ಬರ್ತಾ ಇರುವಂಥ ಟ್ವೆಂಟಿ ಟ್ವೆಂಟಿ ಸಿಕ್ಸ್ ಎಕ್ಸಾಮ್ಗೆ ರಿಸಲ್ಟ್ ಬಂದಂತಿರೋ ಓದೋದು ಸ್ಟಾ ಸ್ಟಾರ್ಟ್ ಮಾಡ್ತೀನಿ ಅನ್ಕಸಿನ ಖಂಡಿತವಾಗಿ ಹಿಡ್ಕೊಳಕ್ಕೆ ಹೋಗ್ಬೇಡ್ರಿ. ಏನಾಗುತ್ತೆ ನಿಮಗೆ ಈ ಥರಲ್ಲಿ ನಿಮ್ಗೆ ಏನಾದರೂ ಬೇರೆ ಫೋರ್ಸ್ ಸಿಗ್ತಾ ಇದೆ, C R I T B P ಸಿಕ್ತು, ಬಿ ಎಸ್ ಎಫ್ ಸಿಕ್ತು, ಆದರೆ ಈ ಸರ್ತಿ ನೀವು ಎಕ್ಸಾಮ್ ಬರಿತಿದ್ದೀರಿ, ಓಕೆ, ನಿಮಗೆ ಸಿ ಐ ಎಸ್ ಎಫ್ ಸಿಕ್ತಂದರೆ ನಿಮ್ಮ ಲೈಫೇ ಬೇರೆ ಆಗುತ್ತೆ. ಸಿ ಐ ಎಸ್ ಎಫ್ ಲೈಫೇ ಬೇರೆ, B S F C R P ಎಫ್ದವ್ರ ಲೈಫೇ ಬೇರೆ ಇದೆ. ಸೊ ನೀವು ಓದೋದು ನಿಲ್ಲಿಸ್ಬೇಡ್ರಿ. ಇನ್ ಕೇಸ್ ನಿಮ್ಗೆ ಅನಿಸ್ತಾ ಇದೆ ಕಿ ನಾನು ನನಗೆ ನನಗೆ ಮನಸ್ಸಿಂದ ನಿಮ್ಗೆ ಅನಿಸ್ತಾ ಇಲ್ಲ ಕಿ ನಾನು ಖುಷಿ ಅದೀನಂತ, ನೀವು ಸುಮ್ಮನೆ ತಾವಾಗ ತಾವೇ ಅನ್ಕೋಬೇಡ್ಕಿ ಜಾಬ್ ಸಿಗುತ್ತಾ ಅನ್ಕಸಿನ ಒಂದು ಮೋಹ ಮಾಯ ಮೂಢನಂಬಿಕೆದಾಗ ಇದ್ದ ಕಸಿನ ತೋರಿಸ್ಕೊಡ್ಬೇಡ್ರಿ. ಒಳಗಿಂದ ಮನಸ್ಸು ಏನಂತ ಇದೆ ನಿಮ್ಮದು, ಇಲ್ಲ ನನಗೆ ಸಿ ಐ ಎಸ್ ಎಫ್ ಬೇಕಿತ್ತು, ನಾ ಇನ್ನೊಂದು ಸ್ವಲ್ಪ ಹೆಲ್ಪ್ ಮಾ ಇನ್ನೊಂದು ಸ್ವಲ್ಪ ಟ್ರೈ ಮಾಡಿದ್ದೆ, ಪ್ರಯತ್ನ ಮಾಡಿದ್ರೆ ಸಿಕ್ಕೇ ಸಿಗುತ್ತೆ ಅಂತ ಕಾನ್ಫಿಡೆನ್ಸ್ ಇತ್ತಂದರೆ ಪ್ರಿಪ್ರೇಷನ್ ನೀವು ಕಂಟಿನ್ಯೂ ಇಡ್ರಿ. ಇದೇ ಎಕ್ಸಾಮ್ದು ಮತ್ತೆ ಪ್ರಿಪ್ರೇಷನ್ ಕಂಟಿನ್ಯೂ ಇಡ್ರಿ. ಇನ್ನೊಂದು ಜಾಸ್ತಿ ಇಲ್ಲ, ಈ ಇದಾಗಿದ್ದ ಕೂಡಲೇ ಇನ್ನೊಂದು ವರ್ಷ ಆಗುತ್ತೆ. ಇಷ್ಟು ವರ್ಷ ನೀವು ಕಾದಿದ್ದೀರಾ ನಿಮ್ಮ ಲೈಫ್ಗೋಸ್ಕರ, ಇನ್ನೊಂದು ವರ್ಷ ವೇಟ್ ಮಾಡಿರಿ, ಒಳ್ಳೆ ಪೋಸ್ಟ್ ತಗೋರಿ ಕೈಯಲ್ಲಿ, ಲೈಫ್ ಲಾಂಗ್ ನೀವು ಖುಷಿಯಾಗಿರ್ತೀರಿ. ಫೈನ್. ಸೊ ಇದು ನಮ್ಮ ಕಟ್ ಆಫ್ ಇವತ್ತು ಇವತ್ತಿನ ಬಂದಿರುವಂಥದ್ದು. ಸೊ ಎಲ್ಲರೂ ತಮ್ಮ ತಮ್ಮ ನೀವು ಕ್ಯಾಟಗರಿ ವೈಸ್ ನನಗೆ ಮಾರ್ಕ್ಸ್ಗಳು ಇದು ಮಾಡಿರಿ. ಮತ್ತು ನವದಿಶಾ ಕೋಚಿಂಗ್ ಕ್ಲಾಸ್ಗೆ ಎರಡು ಸಾವಿರ ಸಬ್ಸ್ಕ್ರೈಬರ್ಸ್ ಇಟ್ಬಿಟ್ರಿ ನೀವು ನನಗೆ, ನಮ್ಮ ಟಾರ್ಗೆಟ್ ಇರೋದು. ಸೊ ನಾನು ನಿಮಗೆ ನಾಳಿಂದ ಮತ್ತೆ ಕ್ಲಾಸಸ್ ಸ್ಟಾರ್ಟ್ ಮಾಡೋಣ. ಮ್ಯಾರಥಾನ್ ಕ್ಲಾಸ್ ಎರಡನೇ ಪಾರ್ಟ್ ತೊಗೊಂಬರ್ತೀನಿ. ಒಂದನೇ ಪಾರ್ಟ್ ಆಲ್ರೆಡಿ ತೊಗೊಂಬಂದಿದ್ದೀನಿ. ಪರ್ಸಂಟೇಜ್, ರೇಷಿಯೋ, ಪ್ರಪೋರ್ಷನ್ ಮತ್ತು ಪ್ರಾಫಿಟ್ ಆ್ಯಂಡ್ ಲಾಸ್ ಈ ಮೂರು ಚಾಪ್ಟರ್ದು ಮಾಡಿಸಿದ್ದೀನಿ. ಓಕೆ, ಸೊ ಇದೇ ಹೇಳಬೇಕಾಗಿತ್ತು ನಾನು ನಿಮಗೆ. S S C C G ಎಲ್ದವ್ರದ್ದು ಇವತ್ತು ರಿಸಲ್ಟ್ ಬಂದಿದೆ, ಆ ಥರದ್ದು ಹೇಳ್ತೀನಿ ನಾಳೆ ಏನಿತ್ತು ಅನ್ಕಸಿಂದು. ಸೊ ಗ್ಯಾರಂಟಿ ಬ್ಯಾಚ್ ಇನ್ನು ನಿಮಗೆ ಒಂದು ಗೈಡೆನ್ಸ್ ಬೇಕಾಗಿದೆ, ಕಡಿಮೆ ಟೈಮಲ್ಲಿ ಎಕ್ಸಾಮ್ ಬರೆಯುವಂಥ ಕೆಪಾಸಿಟಿ ನೀವು ಬಿಲ್ಡಪ್ ಮಾಡ್ಕೋಬೇಕಾಗಿತ್ತಂದರೆ ನಮ್ಮ ಬ್ಯಾಚ್ ಜಾಯ್ನ್ ಆಗಿರಿ. ಎಕ್ಸ್ಪೀರಿಯನ್ಸ್ ಫ್ಯಾಕಲ್ಟಿ ಇದ್ದಾರೆ, ಸ್ವತಃ ನಾನೇ ಎಕ್ಸಾಮ್ ಕ್ರ್ಯಾಕ್ ಮಾಡಿದ್ದೀನಿ, ನನಗೆ ಗೊತ್ತಿದೆ ಎಷ್ಟು ಈಸಿಯಾಗಿ ನಿಮ್ಗೆ ತಿಳಿಸ್ಬೋದು, ಎಷ್ಟು ಈಸಿಯಾಗಿ ನಿಮ್ಮ ಕ್ವಶನ್ಸನ್ನು ನಾನು ಕವರ್ ಸಿಲೆಬ ಸಿಲೆಬಸ್ ಕವರ್ ಮಾಡ್ಬೋದು. ಫಾರ್ಟಿ ಫೈವ್ ಡೇಸ್ ನನಗೆ ಸಾಕು, ಇನಫ್ ಇದೆ ನಿಮಗೆ. ಬರೀ ನಾನು ಯಾವುದು ಇಂಗ್ಲೀಷ್ ಮತ್ತು ಮ್ಯಾಥ್ಸ್, ಇಂಗ್ಲೀಷ್ ಮ್ಯಾಥ್ಸ್ ಸ್ಟ್ಯಾಟಿಕ್ ಇವತ್ತರಲ್ಲೇ ನಿಮ್ಮ ಮಾರ್ಕ್ಸ್ಗಳು ಕವರ್ ಮಾಡಿಸ್ಬಿಡ್ತೀನಿ ನಾನು. ಓಕೆ, ಸೊ ಅಷ್ಟು ಕೆಪಾಸಿಟಿ ಇರೋದಂಥ ನಮ್ಮದು ಕೋಚಿಂಗ್ ಕ್ಲಾಸಸ್ಸಲ್ಲಿ ಕೆಪಾಸಿಟಿ ಇದೆ. ಸೊ ಅದ್ರಗೋಸ್ಕರ ನಾವು ಗ್ಯಾರಂಟಿಯಾಗಿ ಕೊಡ್ತಾ ಇದ್ದೀವಿ, ಗ್ಯಾರಂಟಿ ನಮ್ಮದು. ಓಕೆ, ಗೆಲುವು ನಿಮ್ಮದು. ಸೊ ಈ ನಂಬರ್ಗೆ ಫೋನ್ ಹಚ್ಚಿರಿ ಯಾರಾದರೂ ಬೇಕಾಗಿದ್ದರೆ. ಒಂದು ಬ್ಯಾಚ್ ಆಲ್ರೆಡಿ ಸ್ಟಾರ್ಟ್ ಇದೆ, ಸೊ ಇನ್ನೊಂದು ಬ್ಯಾಚ್ ಸ್ಟಾರ್ಟ್ ಆಗ್ತಾ ಇದೆ ಈಗ ಇಪ್ಪತ್ತೆರಡನೇ ತಾರೀಕಿಂದ. ಸೊ ಬಂದರೆ ಡಿಸ್ಕೌಂಟು ಇರುತ್ತೆ ನಿಮಗೆ. ಫೈನ್. ಸೊ ಇದೇ ಹೇಳ್ಕೋತು, ಮತ್ತೆ ಏನಾದರೂ ಡೌಟ್ಸ್ ಇದೆ ಕಮೆಂಟ್ ಮಾಡಿರಿ, ಕಮೆಂಟಲ್ಲಿ ನಾನು ಡೆಫಿನೆಟ್ಲಿ ರಿಪ್ಲೈ ಮಾಡ್ತೀನಿ. ಸೊ ನಾಳೆ ಮತ್ತೆ ಭೇಟಾಗೋಣ ಸೇಮ್ ಟೈಮ್. ಜೈ ಹಿಂದ್, ಜೈ ಕರ್ನಾಟಕ.